Hi, hello, good morning guys, welcome to my YouTube channel. ಇವತ್ತಿನ ವ್ಲಾಗ್ ಏನಂದರೆ, ನಾನು ಊರಿಗೆ ಹೋಗ್ತಾಯಿದ್ದೆ. ಸೊ ಹಬ್ಬಕ್ಕೆ ಅಂತ ಹೇಳಿ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಟ್ರೈನ್ ಬೇರೆ 8:45 ಇತ್ತು. ಸೊ ಆ ಟ್ರೈನ್ ಹತ್ಬಿಟ್ಟು ನಾನು ಸೀಟ್ ಹಿಡ್ದಿದ್ದೆ ಹರಸಾಹಸ ಆಗೋಯ್ತು ನನಗೆ. ಫೈನಲಿ ಬಂದು ನಮ್ಮೂರಿಗೂ ಇಳಿದೆ, ಖುಷಿ ಆಯಿತು ಹಬ್ಬಕ್ಕೆ ಬಂದೆ ಅಂತ ಹೇಳಿ. <laughs> ಫೈನಲಿ ಅಪ್ಪಾಜಿ ಸಿಕ್ಕಿದ್ರು. ಅವ್ರು ಸಿಕ್ಬಿಟ್ಟು ಬರಲಿಲ್ಲ, ಅವರು ಗಾಡಿ ಆ್ಯಕ್ಚುಲಿ ನನ್ನ ಕೈಲಿ ಕೊಟ್ಟು ಕಳಿಸಿದ್ರು. ಸೊ ನನ್ನ ಗಾಡಿ ತೊಗೊಂಡು ಮನೆಗೆ ಹೋದೆ. ನಾನು ಹೋಗುವಷ್ಟರಲ್ಲಿ ಗೌರಿ ಪೂಜೆ ಮುಗಿದೋಗಿತ್ತು. ಸೊ ನಮ್ಮ ಸಿಸ್ಟರ್ ಊರಿಗೆ ಬಂದಿದ್ದರು. ಅವರು ಅಲ್ಲಿ ನಿಂತ್ಕೊ ಇಲ್ಲಿ ನಿಂತ್ಕೊ ಅಂತ ಹೇಳ್ತಾಯಿದ್ರು. ನಮ್ಮಮ್ಮನೂ ನೋಡಿ ಮಾತಾಡ್ಸಿದ್ರು, ಖುಷಿ ಆಯಿತು. ಬೇಜಾರಾಯಿತು ನಾನು ಹೋಗೋಷ್ಟೊತ್ತಿಗೆ ಎಲ್ಲ ಪೂಜೆ ಮುಗ್ದಿತ್ತು ಅಂತ. ಸರಿ ಆಯಿತು ಅಂತೇಳ್ಬಿಟ್ಟು ಬೇಗ ಸ್ನಾನ ಮಾಡ್ಕೊಂಡು ನಾವು ಆ್ಯಕ್ಚುಲಿ ಟೆಂಪಲ್ಗೆ ಹೋಗಬೇಕಿತ್ತು. ನಾನು ನಮ್ಮಕ್ಕ ಬೇಗ ರೆಡಿಯಾಗು ಅಂತ ಬೇರೆ ಹೇಳ್ತಾಯಿದ್ಲು. ಸರಿ ಆಯಿತು ಅಂತ ಬೇಗನೂ ರೆಡಿಯಾದೆ, ಅವಳು ರೆಡಿಯಾದ್ಲು. ಸೊ ಫೈನಲಿ ಅವಳು ಏನೋ ಸರ್ಚ್ ಮಾಡ್ತಾಯಿದ್ಲು, ಸಿಗ್ತಾ ಇರಲಿಲ್ಲ. ಟೈಮ್ ಬೇರೆ ಆಗಿಬಿಟ್ಟಿತ್ತು ಪಾಪ. ಅಲ್ಲಿಂದ ಬಾಗಿನ ತೊಗೊಂಡು ಆಚೆನೂ ಬಂದ್ವಿ. ನಮ್ಮಕ್ಕ ಮದುವೆಯಾಗಿ ಫಸ್ಟ್ನೇ ವರ್ಷ ಇದು. 3 ಬಾಗಿನ, ಅದರಲ್ಲಿ ನಮ್ಮ ಅಕ್ಕನಿಗೊಂದು ಬಾಗಿನ ಕೊಟ್ವಿ, ಇನ್ನೊಂದು ಬಾಗಿನ ಮುತ್ತೈದೆಯರಿಗೆ ಕೊಟ್ಟಿದ್ದೀವಿ, ಇನ್ನೊಂದು ಬಾಗಿನ ದೇವ್ರಿಗೆ ಅರ್ಪಿಸ್ಬೇಕು ಅಂತ ಹೇಳಿ ನಾನು ನಮ್ಮಕ್ಕ ಟೆಂಪಲ್ಗೆ ಹೋಗ್ತಾಯಿದ್ವಿ. ಸೊ ಟೈಮ್ ಬೇರೆ ಆಗಿತ್ತು, ಬಟ್ ಟೈಮು ಇತ್ತು, ಟೈಮು ಆಗಿತ್ತು. ನಾವು ಆ್ಯಕ್ಚುಲಿ ದೇವಸ್ಥಾನದಿಂದ ಇನ್ನೊಂದು ಪ್ಲೇಸ್ಗೆ ಹೋಗಬೇಕಿತ್ತು. ಇಬ್ಬರು ಡ್ರೈವಿಂಗ್ ನಂದೇ, ಅವಳು ಬಾಗಿನ ಇಟ್ಕೊಂಡು ಪಾಪ ಹಿಂದೆ ಕುತ್ಕೊಂಡು ಹಾಗೆ ವಿಡಿಯೋನು ಮಾಡಿಕೊಡ್ತಾಯಿದ್ಲು ನನಗೆ. ದೇವಸ್ಥಾನ ಕ್ಲೋಸ್ ಇದ್ರಿಂದ ಅರ್ಚಕರ ಮನೆಗೇ ಡೈರೆಕ್ಟಾಗಿ ಹೋದ್ವಿ. ಅವರು ಇಲ್ಲ ದೇವಸ್ಥಾನ ಓಪನ್ ಇರುತ್ತೆ ಹೋಗಿ ಅಂತ ಹೇಳಿದ್ರು. ಮತ್ತು ದೇವಸ್ಥಾನ ಬಂದ್ವಿ. ಫೈನಲಿ ನಾವು ಕಲ್ಗುಂಡಿ ಗೌರಮ್ಮನ ದೇವಸ್ಥಾನಕ್ಕೆ ಬಂದಿದ್ದು. ನಮಗೆ ನಿಯರ್ ಆಗುತ್ತೆ ಈ ದೇವಸ್ಥಾನ. ಸ್ವಲ್ಪ ಜನ ಹೇಳಿದ್ರು ದೇವಸ್ಥಾನ ಓಪನ್ ಇರಲ್ಲ ಅಂತ ಹೇಳಿದ್ರು. ಸೊ ಬೇಜಾರಾಯ್ತು, ಅಷ್ಟು ದೂರದಿಂದ ಬಂದ್ವಲ್ಲಪ್ಪ, ದೇವಸ್ಥಾನ ಬೇರೆ ಓಪನ್ ಇಲ್ಲ ಅಂತೇಳಿ. ತಾಯಿ ಜಗನ್ಮಾತೆ ದರ್ಶನ ಕೊಡೋದಿದ್ರೆ ಹೆಂಗಿದ್ರು ಕೊಡ್ತಾರೆ ಅಂತ ಹೇಳ್ತಾರಲ್ಲ, ಸೊ ಹಂಗೆ ತಾಯಿ ಜಗನ್ಮಾತೆ ದರ್ಶನ ಫೈನಲ್ ನಮಗೂ ಸಿಕ್ತು, ತುಂಬ ಖುಷಿ ಆಯಿತು. ಸೊ ತಾಯಿ ಬಗ್ಗೆ ಮಹಿಮೆ ಬಗ್ಗೆ ಅರ್ಚಕರು ನಮಗೆ ಹೇಳ್ತಾಯಿದ್ರು, ಕೇಳಿಸ್ಕೊಳ್ಳಿ ನೀವು.
ಪ್ರಚಾರ ಇಲ್ಲ ಜಾಸ್ತಿ.
ಹೌದು,
ಆದರೆ ಜನ ಬರ್ತಾರೆ ಇಲ್ಲೂ. ಇಲ್ಲೇ ಗೌರವ ಮಾಡೋದು.
ಮೂಲ ವಿದ್ಯೆ ಗುಡಿ ಇದೆ.
ಹಾಂ, ಫಸ್ಟ್ ನಮ್ಮ ಮನೇಲಿ ಇತ್ತು.
ಹಾಂ,
ಹಾಗಾಗಿ
ಇವರೇ ಮಾಡೋದು.
ಮತ್ತೆ ಎಲ್ಲ ಪದ್ಮಾಸನ ಕೂರಿಸ್ತೀವಿ. ಜಾತ್ರೆ ನಡೆದ್ರೆ ನಮಗೆ ನಿಲ್ಲಿಸ್ತೀವಿ. ಒಂದು 8 ಅಡಿ 9 ಅಡಿ ಇರುತ್ತೆ.
ಸೊ ಈ ತಾಯಿಗೆ ತುಂಬ ಇಷ್ಟವಾದದ್ದು ಅಂದರೆ ಕರ್ಪೂರ. ಕರ್ಪೂರ ಪ್ರಿಯೆ ಅಂತಲೇ ಕರೀತಾರೆ. ನಿಮ್ಮ ಮಕ್ಕಳಾಗಿಲ್ಲ ಅಂದರೆ ಮತ್ತು ಕೆಲಸ ಕಾರ್ಯ ಆಗಿಲ್ಲ ಅಂತ ಅಂದರೆ, ಅದೆಲ್ಲ ತುಂಬ ಲೇಟ್ ಆಗ್ತಿದೆ ಅಂದರೆ ಬಂದು ಭಕ್ತಿಯಿಂದ ಬೇಡ್ಕೊಂಡು ಕರ್ಪೂರ ಹಚ್ಚಿ ತಾಯಿ ಮುಂದೆ ಹೇಳ್ಕೊಳ್ಳಿ. ಆ ಎಲ್ಲ ಕೆಲಸ ಕಾರ್ಯಗಳೆಲ್ಲ ಈಡೇರುತ್ತೆ ಬೇಗನೆ.
ಡೈರೆಕ್ಟ್ ಹೊರಟಿದ್ದೆ ನಮ್ಮ ಆಂಟಿ ಮನೆಗೆ. ಆಂಟಿ ಮನೇಲಿ ಎಲ್ಲ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು, ರಿಲೇಷನ್ಸ್ ಎಲ್ಲ ಬಂದಿದ್ದರು. ಸೊ ಅವ್ರ ಜೊತೆ ಸ್ವಲ್ಪ ಹೊತ್ತು ಕೂತಿದ್ದು, ಟೈಮ್ ಸ್ಪೆಂಡ್ ಮಾಡಿ, ಮಕ್ಕಳ ಜೊತೆಗೆಲ್ಲ ಒಂದೊಂದು ಫೋಟೋ ತೊಗೊಂಡು. ಇವ್ರು ನನ್ನ ತಂಗಿ, ತುಂಬ ನಾಚ್ಕೋತಾರೆ ಫೋಟೋಸ್ ಅಂದರೆ. ಸೊ ಅವ್ರ ಜೊತೆಗೆಲ್ಲ ಕೂತ್ಕೊಂಡು ಸ್ವಲ್ಪ ಹೊತ್ತಿದ್ದು, ನಮ್ಮ ಚಿಕ್ಕಪ್ಪನೆಲ್ಲ ನೋಡಿಕೊಂಡು, ಫೈನಲಿ ನಾವು ಅಲ್ಲಿಂದ ನಮ್ಮ ಅತ್ತೆ ಬಾಗಿನ ಕೊಡಬೇಕಿತ್ತು, ಅವ್ರಿಗೂ ಕೊಟ್ಟು ನಾನು ನಮ್ಮ ಅಕ್ಕ ಹೊರಟ್ವಿ. ಹೊರಡೋ ಅಷ್ಟೊತ್ತಿಗೆ ತುಂಬ ಕತ್ತಲೆ ಆಗಿಬಿಟ್ಟಿತ್ತು, ಸಂಜೆ ಆಗಿತ್ತು. ವೆದರ್ ಮಾತ್ರ ಸಕ್ಕತ್ತಾಗಿತ್ತು. ಸಂಜೆ ಡ್ರೈವಿಂಗ್ ನನ್ನದೇ ಆಗಿತ್ತು. ಆ ಕಡೆಯಿಂದಲೂ ಕೂಡ ನಮ್ಮಮ್ಮ ಬೇರೆ ಮೇಲೆ ಮೇಲೆ ಫೋನ್ ಮಾಡ್ತಾಯಿದ್ರು. ಸೊ ಹಂಗಾಗಿ ತುಂಬ ಫಾಸ್ಟಾಗೆ ಬಂದ್ವಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. So thank you so much. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ. Bye guys.